ಇವತ್ತು ಒಂದು ಅಚ್ಚ ಕನ್ನಡ ಹೊಚ್ಚ ಹೊಸ ಸಿನಿಮಾ ತಂಡದ ಜೊತೆ ಕುತ್ಕೊಳ್ಳೋದಕ್ಕೆ ಒಂದು ಖುಷಿ, ಒಂದು ರೇಂಜಿನ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸ್ಕೊಂಡು ನನಗೆ ಸಿಕ್ಕಿದ್ರು. ನಾಯಕ ನಟ ಗೌರಿಶಂಕರ್ ನನ್ನ ಗೆಳೆಯ. ಮುಂಚೆ ಯಾವುದೋ ಒಂದು ಹಾಡಿಗೆ 2-3 ದಿವಸ ಗುದ್ದಾಡಿದ್ದನ್ನು ಮಾತಾಡ್ತಿದ್ವಿ ಇಷ್ಟೊತ್ತು. ನನಗೆ ಆತನ ಪ್ರತಿಭೆ ಕೊನೆಗೂ ಈ kerebete ಅಂತಕ್ಕಂಥ ಸಿನಿಮಾದಿಂದ ಜನಮಾನಸಕ್ಕೆ ತಲುಪ್ತಾ ಇರೋದ್ರಿಂದ ಒಂದು ವೈಯಕ್ತಿಕ ಖುಷಿ ಇದೆ. ಮಲೆನಾಡು ಮೈಂಡ್ ಅದು. ಬರೆದಿದ್ದಾನೆ, ಏನೇನೋ ಗುದ್ದಾಡಿದ್ದಾನೆ, ಒದ್ದಾಡ್ಕೊಂಡು ಗುದ್ದಾಡ್ಕೊಂಡು ಮುದ್ದಾಡ್ಕೊಂಡು ಮಾಡಿರುವಂಥ ನಟನೆ ಇವತ್ತು ಜನರಿಗೆ ತಲುಪಿದೆ. ನನ್ನ ವೈಯಕ್ತಿಕ ಶುಭಾಶಯಗಳ ಕಂಪನಿ. ನಿರ್ದೇಶಕ ರಾಜ್ಗುರು ಒಂದು ಮೊದಲನೇ ನಿರ್ದೇಶನ ಅಂದ ತಕ್ಷಣವೇ ಅದು ಚೊಚ್ಚಲ ಹೆರಿಗೆ, ಅದಕ್ಕಿರಬೇಕಾದ ತವಕ, ಧಾವಂತ, ಹೆದರಿಕೆ, ಮಗು ನೆಟ್ಟಗೆ ಹುಟ್ಟುತ್ತಾ, ಮಗುಗೇನಾದ್ರು ತಲೆ ಸರಿ ಇದೆಯಾ, ಇವೆಲ್ಲ ಅನುಮಾನಗಳಿರ್ತವೆ. ಅಂಥದ್ದೇನೂ ಇಲ್ಲ ಅಂತ ಡಾಕ್ಟ್ರು ಸರ್ಟಿಫೈ ಮಾಡಿರೋ ಸಂತೋಷದಲ್ಲಿದ್ದಾನೆ. ನಿನಗೂ ನನ್ನ ವೈಯಕ್ತಿಕ ಶುಭಾಶಯಗಳು. Welcome to the club. ಇನ್ನು ಬಿಂದು ಶಿವರಾಮ್ ನಾಯಕಿ ಮಣಿ ತುಂಬ ಬ್ರಿಲಿಯಂಟ್ ಆದ ಪಾತ್ರ ನಿರ್ವಹಿಸಿ ಅವರು ಸಾಕಷ್ಟು ಶಿಳ್ಳೆ ಚಪ್ಪಾಳೆ. ಅಂದರೆ ನಾಯಕ ನಟರು ಮಾತ್ರ ಮೆರೆದ್ರೆ ಸಾಲೋದಿಲ್ಲ, ನಾಯಕಿ ನೆಟ್ಟಗೆ ಮಾಡಿಲ್ಲ ಅಂದರೆ ಸಿನಿಮಾ ಹಿಂಗೆ ಹಿಂಗಾಗ್ಬಿಡುತ್ತೆ. ಸಮದೂಗಿಸಿ ಆ್ಯಕ್ಟ್ ಮಾಡಿರೋಂಥ ನಿಮಗೂ ನನ್ನ ವೈಯಕ್ತಿಕ ಶುಭಾಶಯಗಳು. ಈಗ ರಿಲೀಸ್ ಆಗಿ 2ನೇ ವಾರಕ್ಕೆ ಕಾಲಿಡ್ತಿದೆ. ಒಂದೇ ಒಂದು ನಮ್ಮೆಲ್ಲರದು, ನಾವು ಒಂದು ಕಾಲದಲ್ಲಿ ಹೀಗೆ ಇದ್ದವರು, ಇವತ್ತಿಗೂ ಹೀಗೆ ಇದ್ದೀವಿ. ಈ ತಂತ್ರಜ್ಞರು ಅಥವಾ ದುಡ್ಡು ಹಾಕ್ದವ್ರದ್ದು ಒಂದೇ ಅಳದಿರುತ್ತೆ, ಬನ್ನಿ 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 ಚಿತ್ರಮಂದಿರಕ್ಕೆ ಬನ್ನಿ ಸಿನಿಮಾ ನೋಡಿ, ಚಿತ್ರಮಂದಿರಕ್ಕೆ ಬನ್ನಿ ಸಿನಿಮಾ ನೋಡಿ ಅಂತ. ಒಂದು ಚೊಚ್ಚಲ ಪ್ರಯತ್ನ ಅಷ್ಟು ಚೆನ್ನಾಗಿ ನಿರ್ವಹಿಸಿರೋ ಈ ತಂಡಕ್ಕೆ ಒಂದು ಡಬಲ್ ಟಿಕ್ ಹಾಕೋದು ನಮ್ಮೆಲ್ಲ ಕನ್ನಡಿಗರ ಒಂದು ಪ್ರೀತಿ ಆಗ್ತದೆ, ಒಂದು ಆದರ ಆಗ್ತದೆ ಅವರಿಗೆ. ಒಂದು ಆದರ, ಒಂದು ಪ್ರೀತಿಯಿಂದ ನಾನೊಬ್ಬ ಕನ್ನಡ ಪ್ರೇಕ್ಷಕಾಗಿ, ನಾನೊಬ್ಬ ಸಹೋದ್ಯೋಗಿ ಆಗಲ್ಲದೆ ಬರೀ ಪ್ರೇಕ್ಷಕನ ಕೇಳ್ಕೊಳ್ಳೋದು, ಚಿತ್ರಮಂದಿರಕ್ಕೆ ಬನ್ನಿ ನೋಡಿ, ಕೆರೆಬೇಟೆಗೆ ನಿಮ್ಮ ಮಾರ್ಕ್ಸ್ ಕೊಡಿ, ಅದೇ ಅವರಿಗೆ ಒಂದು ದೊಡ್ಡ ಪಾರಿತೋಷಕ ಸಿಕ್ಕ ಹಾಗೆ. ನಾವೆಲ್ಲಿ ಸಿಕ್ಕಿದ್ವಿ, ಈಗ ನಿಮ್ಮ ಅನುಭವಗಳೇನು? ನಾನು ನೋಡ್ದ ಹಾಗೆ ನಿನ್ನ ಜೊತೆಗೆ ಬಂದ ಸುಮಾರು ಸಿನಿಮಾಗಳು ತುಂಬ ಚೆನ್ನಾಗಿದ್ದಾವೆ. For example Photo, Blink, Somu sound engineer, ಒಟ್ಟೊಟ್ಟಿಗೆ 3-4 ಒಳ್ಳೊಳ್ಳೆ ಸಿನಿಮಾಗಳು ಬರೋ ರೇಂಜಿಗೆ ಪೈರು ಬರ್ತಾ ಇದೆ ಕನ್ನಡ ಇಂಡಸ್ಟ್ರೀಲಿ. ಆ ಪೈರು ಬಂದಾಗ ನಾವು ಅದನ್ನು ಕಟಾವು ಮಾಡಿ ಮಾರ್ಕೆಟಿಗೆ ತಗೊಂಬಂದಾಗ ಅಲ್ಲಿ ಗ್ರಾಹಕರು ಬೇಕಾಗ್ತಾರೆ. ಆ ಒಂದು ಕೋರಿಕೆ ಜೊತೆಗೆ ನಾನು ಆ ತಂಡದ ಜೊತೆ ಕೂತಿದ್ದೀನಿ. ನಾನು ಉದ್ಯಮದಲ್ಲಿ ಒಬ್ಬ, ನಾನು ನಿಮ್ಮೊಳಗೆ ಒಬ್ಬ. ಒಂದು ಒಳ್ಳೆ ಪ್ರಯತ್ನನ ಯಾವತ್ತೂ ಕನ್ನಡಿಗರು ಯಾವತ್ತೂ ಕೈ ಬಿಟ್ಟಿಲ್ಲ, ಇದನ್ನು ಬಿಟ್ಟಿಲ್ಲ. ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮೆರೆಸಿ ಅನ್ನೋದು ತಂಡದ ಒಂದು ಕೋರಿಕೆ. ದಯಮಾಡಿ ಮನ್ನಿಸಬೇಕು, ಬರಬೇಕು, ಇವರನ್ನು ಎಲ್ಲರನ್ನೂ ಪೊರಿಬೇಕಾಗಿ ನನ್ನ ಕಳಕಳಿಯ ಪ್ರಾರ್ಥನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.